ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? It's me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ಬ್ಲಾಗ್ ಏನು ಅಂದರೆ, ನಾವು ಲಾಸ್ಟ್ ವಿಡಿಯೋದಲ್ಲಿ ಅಂದರೆ ತಿರುಪತಿ ಟ್ರಿಪ್ ಹೋಗ್ತಿದ್ದೀವಿ ಅಂತ ಪ್ಯಾಕಿಂಗ್ ವಿಡಿಯೋ ಮಾಡಿದ್ದೆಲ್ಲ. ಇವತ್ತೇನೆಂದರೆ ಮಂತ್ರಾಲಯಕ್ಕೆ ಹೋಗ್ತಾಯಿದ್ದೀವಿ. ಇವಾಗ ಕ್ರಿಸ್ಮಸ್ ಹಾಲಿಡೇಸ್ 5 ಡೇಸ್ ಕೊಟ್ಟಿದ್ದರು. ಆಗಲೇ 2-3 ಡೇಸ್ ಕಂಪ್ಲೀಟ್ ಆಯಿತು, ಇನ್ನು 2 ಡೇಸ್ ಅಷ್ಟೇ ಇರೋದು. ಸೊ ಹಾಗಾಗಿ ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ ಮಂತ್ರಾಲಯ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಬೆಳಗ್ಗೆಗೆ ಹೊರಡಬೇಕು, ಶನಿವಾರ ಬೆಳಗ್ಗೆಗೆ ಹೊರಡಬೇಕು. ಇವತ್ತು ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ. ಸಂಜೆ 5 ಗಂಟೆ ಆಗಿದೆ. ಇವಾಗೆಲ್ಲ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ ನಾನು. ಸೊ ನಿಮಗೂ ತೋರಿಸೋಣ ಬ್ಲಾಗ್, ಹಾಗೆ ಒಂದು ಬ್ಲಾಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಬ್ಲಾಗ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅಂದರೆ ಎಲ್ಲನ ಹೋದರೆ ಒಂಥರ ಏನೋ ಆನಂದ ಅಲ್ವಾ? ನಾವು ಟ್ರಿಪ್ ಹೋಗ್ತಾಯಿದ್ದೀವಿ, ಅಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬಹುದು ಅಂತ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನನಗೂ ಅಷ್ಟೇ ತುಂಬಾ ಖುಷಿ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆಲ್ಲನೂ. ಸೊ ಹಾಗಾಗಿ ಎಲ್ಲನೂ ಬಟ್ಟೆ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ ನಾನು. ಹಾಗೆ ಒಂದು ಬ್ಲಾಗ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಬ್ಲಾಗ್ ಮಾಡ್ಕೊತಾ ಇದ್ದೀನಿ. ಮೊನ್ನೆನೇ ತೋರಿಸಿದ್ದೆಲ್ಲ, ಅದೇ ಬ್ಯಾಗಲ್ಲೇ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ. ಇದೇ ಬ್ಯಾಗಲ್ಲೇ ಜಾಸ್ತಿ ಎತ್ಕೊಂಡು ಹೋಗಲ್ಲ, ಒಬ್ಬೊಬ್ರಿಗೆ 3 3 ಸೆಟ್ ತಗೊಂಡು ಹೋಗ್ತಾ ಇದ್ದೀನಿ ಅಷ್ಟೇ ನಾನು. ಅಷ್ಟೇ, ಜಾಸ್ತಿ ಏನು ಎತ್ಕೊಂಡು ಹೋಗೋದಿಲ್ಲ, ಸುಮ್ಮನೆ ಏನಕ್ಕೆಲ್ಲ ಎತ್ಕೊಂಡು ಹೋಗೋದು, ಅದಕ್ಕೇ ಅಂತ ಕದಕ.
అంతే.
ನೋಡಿ ಫ್ರೆಂಡ್ಸ್, ನಾನು ವಾಚ್ ಎತ್ಕೊತಾ ಇದ್ದೀನಿ ಟ್ರಿಪ್ಕ.
ಮಗು ಬಟ್ಟೆಸು ಫಸ್ಟ್ ಎಲ್ಲ ಇಟ್ಬಿಡ್ತಾ ಇದ್ದೀನಿ. ಮಗು ಮಾತ್ರ 4 ಜೊತೆ ಎತ್ಕೊಂಡಿದ್ದೀನಿ, ನಮ್ಮವೆಲ್ಲನೂ 3 3 ಜೊತೆ ಎತ್ಕೊಂಡ್ರೆ ಸಾಕು ಬಟ್ಟೆ. ತುಂಬ ಜಾಸ್ತಿನೂ ಏನಕ್ಕೆ, 2 ಡೇಸ್ ಅಲ್ವಾ ನಾವು ಹೋಗೋದು, ಅದಕ್ಕೆ. ಇವಾಯಿತು, ಮಗುಗೆ ಇಟ್ಟೆ. ಇವಾಗ ನಮಗೂ.
ಹಲೋ ಫ್ರೆಂಡ್ಸ್,
ತೋರಿಸಿದ್ದೀನಲ್ಲ ನಿಮಗೆ ಈ ಡ್ರೆಸ್ಸಸ್ ಎಲ್ಲನೂ, ಬ್ಲಾಗ್ ಮಾಡಿದ್ದೀನಲ್ವ ಡ್ರೆಸ್ಸಸ್ದು. ಹಾಂ ನೋಡಿ, ಇದು ಈ ಕುರ್ತಾ ಸೆಟ್, ಇದು ದರ್ಶನಕ್ಕೆ ಹೋದಾಗ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇದು ಇಟ್ಕೊತಾ ಇದ್ದೀನಿ ನಾನು. ದರ್ಶನಕ್ಕೆ ಹೋದಾಗ ಹಾಕ್ಕೊಳ್ಳೋಕ್ಕೆ ಇದು ಇನ್ನೂ ಯೂಸ್ ಮಾಡಿಲ್ಲ, ಅದಕ್ಕೆ ಒಂದು ಜೊತೆ ಎತ್ಕೊಂಡಿದ್ದೀನಿ.
ನಾನು ಯಾವಾಗಂದ್ರೆ ಅವಾಗ ಹೊಸ ಬಟ್ಟೆಗಳು ಹಾಕ್ಕೊಂಬಿಡಲ್ಲ, ಹೊಸ್ದಾಗಿ ಹಂಗೆ ಇಟ್ಟಿರ್ತೀನಿ. ಒಂದು ಇದು ಎಲ್ಲನ ಹೋದರೆ ಮಾತ್ರ ಹಾಕ್ಕೊತೀನಿ ಅಷ್ಟೇ, ಮಿಕ್ಕಿದ ದಿವಸ ಹಾಕ್ಕೊಳ್ಳಲ್ಲ, ಎತ್ತಿಟ್ಬಿಡ್ತೀನಿ. ಅಲ್ಲೇ ಯೂಸ್ ಮಾಡ್ತಾ ಇರ್ತೀವಿ.
ನೋಡಿ ಫ್ರೆಂಡ್ಸ್, ಟೂತ್ ಬ್ರಷ್. ಕಾಮೆಂಟ್ ಮಾಡಿ ಫ್ರೆಂಡ್ಸ್, ಚೆನ್ನಾಗೈತಾ ಇಲ್ಲೋ?
ಓಹೋ ಓಹೋ.
ನೋಡಿ ಫ್ರೆಂಡ್ಸ್, ಈ ಮಧ್ಯೆ ಬ್ಲೂ ಕಲರ್ ಐತೆ ನೋಡಿ, ಇದು ನಂದು ಫ್ರೆಂಡ್ಸ್.
అన్నీ బాగుండాయి లేరాపా, అన్నీ బాగా.
ಸೆಂಟ್ರಾಗ ಬ್ಲೂ ಕಲರ್ ಐತೆ ನೋಡಿ ಫ್ರೆಂಡ್ಸ್, ಅದು ನಂದು. ಪಿಂಕ್ ಕಲರ್ ನಮ್ಮ ಮಮ್ಮಿದಂತೆ ಫ್ರೆಂಡ್ಸ್.
ಅಯ್ಯೋ,
ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಸೈಡಾಗಿ ಇಕ್ತಾ ಇದ್ದೀನಿ ಇದನ್ನ.
ಹಾಂ, ನನಗೂ 3 ಜೊತೆ ಆಗೋಯ್ತು ಫ್ರೆಂಡ್ಸ್, ಇಕ್ಕೊಂಬಿಟ್ಟೆ.
ನೋಡಿ ಫ್ರೆಂಡ್ಸ್, ಇದು ಮಕ್ಕ ಅಲ್ಲ, ಇದು ಮಕ್ಕ ಫೇಸ್ ವಾಶ್ ಫ್ರೆಂಡ್ಸ್ ಇದು.
ಹಾಂ, ಏ ತನ್ಮಯ್. ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ಗೂ 3 ಸೆಟ್ಟು, ಅವ್ರಿಗೂ. ಅವರು ಬನೀನು ಅಂಡರ್ವೇರ್ ಎಲ್ಲ ಒಂದರಲ್ಲೇ ಇಟ್ಬಿಟ್ಟಿದ್ದೀನಿ, ಅದೇ ಎತ್ಕೊಂಡ್ಬಿಟ್ರೆ ಆಗೋಯ್ತು. ಒಂದು ಸೆಟ್ ಎತ್ಕೊಂಡ್ಬಿಟ್ರೆ ಅವ್ರಿಗೆ ಏನೇನು ಬೇಕೋ ಎಲ್ಲ ಸಿಕ್ಬಿಡ್ತವೆ. ಆ ರೀತಿ ಇಟ್ಬಿಡ್ತೀನಿ, ಆಗೋಯ್ತು. 3 ಸೆಟ್ ಎತ್ಕೊಂಡ್ಬಿಟ್ಟೆ.
చెప్పులు పెట్టక
ಖಾಲಿ.
ఇంకొక బ్యాగ్
ಇವಾಗ ನಮಗೆ ಟವಲ್ಸ್ ಇಕ್ಕೊಬೇಕು, ಟವಲ್ಸ್ ಬೇಕಲ್ಲ ತೇವ ಒರೆಸ್ಕೋಬೇಕಂದ್ರೆ. ಇವೊಂದು 4 ಇಕ್ಕೊತೀನಿ ಸಾಕು. ಅಲ್ಲಿ ಒಣಗಿಸ್ಕೊಬೇಕಷ್ಟೇ ರೂಮಲ್ಲಿ.
నాలుగు ఎత్తుకోండి అప్ప మసాలా.
4 ಟವಲ್ಸು ಎತ್ಕೊಂಡಿದ್ದೀನಿ. ಇವು ಇದರಲ್ಲೇ ಇಟ್ಬಿಡ್ತೀನಿ. ಒಂದು ಖಾಲಿ ಬ್ಯಾಗ್ ಎತ್ಕೊಂಡ್ಬಿಟ್ರೆ ನಾವು ಸ್ನಾನ ಮಾಡಿಕೊಂಡು ತೆಗೆದಿರೋ ಬಟ್ಟೆ ಅದರಲ್ಲಿ ಹಾಕ್ಕೊಂಬಿಟ್ಟು ನೆಕ್ಸ್ಟು ಯೂಸ್ ಮಾಡದೇ ಇರೋ ಬಟ್ಟೆ ಎಲ್ಲನೂ ಇದರಲ್ಲೇ ಇರುತ್ತಲ್ವ, ಹಾಗಾಗಿ ನಾನು ಇನ್ನೊಂದು ಖಾಲಿ ಬ್ಯಾಗ್ ಎತ್ಕೋಬೇಕಷ್ಟೇ ಇವಾಗ. ಹಂಗೆ ಮಾಡ್ತೀನಿ ಇವಾಗ ಅಷ್ಟೆ. ಬಟ್ಟೆದೇನೋ ಮುಗೀತು. ಇವಾಗ ನಾ ಮೇಕಪ್ ಸಾಮಾನು ಎತ್ಕೋಬೇಕು ಇವಾಗ. ಮೇಕಪ್ ಐಟಮ್ ಅದಿತ್ತಿಕ್ಕಾಗಲಿ. ಇವಾಗೆಲ್ಲ ಮೇಕಪ್ ಐಟಮ್ಸ್ ಇಕ್ಕೊಂಬಿಟ್ರೆ ಆಯಿತು.
చెప్తా
చిక్కి అద్దములే.
ವಿಡಿಯೋ
ಇದು ಮೇಕಪ್ ಕಿಟ್ ಎಲ್ಲ ಇದರಲ್ಲಿ ಇಟ್ಕೊಂಡ್ಬಿಡೋದು ಒಂದರಲ್ಲಿ.
ನೋಡಿ ಫ್ರೆಂಡ್ಸ್, ಇದು ಫೇಸ್ ವಾಶ್, ಇದು ಫ್ರೆಶ್ ಅಂತ
Soap paste,
soap, Dabur red paste, ಇದು ಡಾಬರ್ ಮ್ಯಾನ್ ಅಂದರೆ. ನೋಡಿ ಬಾಚಣಿಗೆ ಹಿಂಗೆ
ಬ್ರಷ್ ಇದೆ.
ಲೊಕೇಶನ್
ಬ್ರಷ್ ಇಟ್ಬಿಟ್ಟಿದ್ದೀನಿ.
నేను పాలక్ పైన ಹೇರ್ ಜೆಲ್ తీసుకున్నా.
ಒಂದೆರಡು ಇದು ರಿಬ್ಬನ್ಸ್ ಹಾಕ್ಕೊತಾ ಇದ್ದೀನಿ.
అవి వేసుకో మర్చిపోయావు.
ನೋಡಿ ಫ್ರೆಂಡ್ಸ್, ಕಿವ್ಯಾಗ ಹಿಂಗೆ ಇಕ್ಕೊಳೋದು
ರಿಬ್ಬನ್ಸು, ಬರ್ಡ್ಸ್,
ಹೇರ್ ಬಡ್ಸ್ ಫ್ರೆಂಡ್ಸ್, ಇದು ಇಲ್ಲಿ ಇಡ್ತಾ ಇದ್ದೀನಿ. ಇದು ಹೇರ್ ಜೆಲ್ ಲಂಕ,
ಸ್ಟಿಕ್ಕರು.
ಇದು ಹೇರ್ ಜೆಲ್ ಅಂತ ನಂಕ ತಲೆ ಬಾಚ್ಕೊಳಕ್ಕೆ ಇದು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಮಿರರು. ನೋಡಿ ಫ್ರೆಂಡ್ಸ್, ಇವೆಲ್ಲ ಹೇರ್ ಬ್ಯಾಂಡ್, ಇವೆಲ್ಲ ನಮ್ಮ ಮಮ್ಮಿಕ.
ఉంటాయి అన్నీ పెట్టದ್ರಲ್ಲಿ.
ನೋಡಿ ಫ್ರೆಂಡ್ಸ್, ಇವೆಲ್ಲ ಪಿನ್ನಿಸ್,
ಹೇರ್ ಪಿನ್ಸ್.
ಅದೇ ಹೇರ್ ಪಿನ್ಸ್. ನೋಡಿ ಫ್ರೆಂಡ್ಸ್, ಇದು ನಂಕ ಲೆದರ್ ಬೆಲ್ಟು, ಅವಾಗ ಹೊಡೆಯಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್ ನಂಕ.
నీ బాక్స్ ఎవరు పెట్టాలి నాకు.
ಅದೇ
ನಮ್ಮ ಮಮ್ಮಿ ಬೆಲ್ಟ್ ಸಿಕ್ಕಿದ್ರೆ ಸಾಕು ಫ್ರೆಂಡ್ಸ್ ಹೊಡಿಯಾಕ.
ಇದು ಲಿಪ್ ಬಾಮ್ ಬಂದು ಲಿಪ್ಸ್ಟಿಕ್ ಒಂದು ಇಕ್ಕೋಬೇಕು. ಏಯ್ ಥು, ಏ ఆడబిడ్డలు పెట్టుకునేది
ಲಿಪ್ ಬಾಮ್ కదా ಅಥೂ. ನೋಡಿ ಫ್ರೆಂಡ್ಸ್, ಲಿಪ್ ಬಾಮ್ ಬಂದ್ಬಿಟ್ಟು ಇಕ್ಕೊಂತ ಇದ್ರೆ ಹುಡುಗಿರು ಇಕ್ಕೊಳದಂತ ಆಟ ಆಡ್ಸಲ್ಲ ನೋಡಿ ಫ್ರೆಂಡ್ಸ್ ಇವಳು.
ಕೊಡ್ತಾನೆ ನಿನಗೆ. ಹುಡುಗಿರಿ ಅಲ್ವಾ ಫ್ರೆಂಡ್ಸ್, ಲಿಪ್ಸ್ಟಿಕ್ಕು ಲಿಪ್ ಬಾಮ್ ಹಾಕ್ಕೊಳ್ಳೋದು ಹುಡುಗರು ಹಾಕ್ಕೊಂತಾರ?
ನೋಡಿ ಫ್ರೆಂಡ್ಸ್, ಇವೆಲ್ಲ ನೋಡಿ ಫ್ರೆಂಡ್ಸ್, ಇವೆಲ್ಲ ನಂಕ.
ಇವನ್ಗೆ ಹಂಗೆ ಹೇಳಿ ಫ್ರೆಂಡ್ಸ್, ಇವನ್ಗೇನು ಗೊತ್ತಾಗಲ್ಲ.
ನೋಡಿ ಫ್ರೆಂಡ್ಸ್, ಇವೆಲ್ಲ ನಾನು ಸಿರಾಪಗಳು.
ಇವು ಅನ್ನಿ ಆಲ್ರೌಂಡ್ ಅನ್ನಿ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಇದು ನನ್ನ ಉಂಡಿ ತುಂಬಕ್ಕೈತೆ ಕಾಸು. ಇದರಿಂದ ನಾನೊಂದು ಫೋನ್ ವಾಚ್ ತಗೊಂತೀನಿ, ಇಲ್ಲಾಂದ್ರೆ ಫಿಶ್ ಟ್ಯಾಂಕ್ ತಂದು ಅದ್ರಾಗ ಬ್ರೈನ್ ಫಿಶ್ ತರ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವೆಲ್ಲ ನಮ್ಮ ಮಮ್ಮಿ ಗಾಜಿಗಳು, ಅದೇ ಬಳೆಗಳು ಫ್ರೆಂಡ್ಸ್ ಇವು.
ಬಳೆಗಳು ಗಾಜುಗಳು ಕಾದು ಇನ್ನು ಇಕ್ಕೋಬೇಕು. ಫೇಸ್ ವಾಶ್ ಆಯ್ತಷ್ಟೇ. ಇನ್ನು ನಿವಿಯಾ ಮಾಯ್ಶ್ಚರೈಸರ್ ಅವೆಲ್ಲ ಮತ್ತು ಬೆಳಗ್ಗೆಗೆ ಹಾಕ್ಕೊಂಡು ಅವೆಲ್ಲ ಒಂದೇ ಸಲ ಬೆಳಗ್ಗೆಗೆ ಎತ್ತಿಟ್ಕೊತೀನಿ ಹೋಗೋವಾಗ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ಬೆಳಗ್ಗೆಗೂ ಬೇಕಲ್ವ, ಹಾಗಾಗಿ ಎಲ್ಲ ಅಲ್ಲೇ ಇದೆ, ಬೆಳಗ್ಗೆಗೆ ಎತ್ಕೊತೀನಿ.
ಈ ಹುಡುಗಿ ತಲೆದಾಗ ಜಾಸ್ತಿ ಒಂದು ಡ್ಯಾಂಡ್ರಫ್ ಇರುತ್ತೆ ಫ್ರೆಂಡ್ಸ್. ಹುಡುಗಿ ತಲೆದಾಗ ಜಾಸ್ತಿ ಡ್ಯಾಂಡ್ರಫ್ ಐತೆ ನೋಡಿ ಫ್ರೆಂಡ್ಸ್, ಹೆಂಗ್ ಕುದುರ್ತೈತೆ ನೋಡಿ ಫ್ರೆಂಡ್ಸ್.
ಬೇ ದೂರ್ಕೋರಲ್ಲೇ ಅಪ್ಪ.
ನಂಗಿಲ್ಲ ನೋಡಿ ಫ್ರೆಂಡ್ಸ್ ಒಂಚೂರು.
ನೋಡಿ ಫ್ರೆಂಡ್ಸ್, ನೋಡಿ ಇದ್ರಾಗೂ ಇಲ್ಲ ನೋಡಿ.
ಸದ್ಯಕ್ಕೆ ಇಷ್ಟು ಹಿಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೇನಾದರೂ ಮರ್ತೋಗಿದ್ರೆ ಅವೆಲ್ಲ ಮತ್ತೆ ಹಿಡ್ಕೊತೀನಿ, ಜ್ಞಾಪಕ ಮಾಡ್ಕೊಂಡು ಮತ್ತೆ ಹಿಡ್ಕೊತೀನಿ.
ಒಂದು ನಿಮಿಷ ಇರಿ ಫ್ರೆಂಡ್ಸ್.
ಸದ್ಯಕ್ಕೆ ಇವು ಇಷ್ಟೊಂದು ಹಿಡ್ಕೊಂಡಿದ್ದೀನಿ ನಾನು.
అబ్బా ఇంతకే అదమ్మో ఇది ఎంతో ముందా
ಬೆಳಗ್ಗೆಗೆ ಇಟ್ಕೊತೀನಿ ನಿಮ್ಮ ಬೇರೆವೆಲ್ಲನೂ.
అంతా చిల్లర కాసులు కదా ఉండేది
ಸದ್ಯಕ್ಕಷ್ಟು.
ನೋಡಿ ಫ್ರೆಂಡ್ಸ್, ಇದೊಂದು ವಾಚು ಮತ್ತು ಇದೊಂದು ಗಾಗಲ್ಸ್ ಫ್ರೆಂಡ್ಸ್.
అందుకే అరుస్తుంది.
ಅಲ್ಲಿ ಸನ್ ಗ್ಲಾಸಸ್ ಫ್ರೆಂಡ್ಸ್, ಇದು ಚೆನ್ನಾಗೈತೆ ಫ್ರೆಂಡ್ಸ್.
ನೋಡ್ತೀನಿ ಫ್ರೆಂಡ್ಸ್, ಬೆಳಗ್ಗೆಗೆ ಇದಾದರೂ ಹಾಕ್ಕೊತೀನಿ, ಇಲ್ಲಾಂದರೆ
ಸೈಡ್ ಬಮ್ಮ ಚೆನ್ನಾಗಿರುತ್ತಾ ಫ್ರೆಂಡ್ಸ್ ಈ ವಾಚ್? ನಂಗೆ ಈಗ ಕಾಮೆಂಟ್ ಮಾಡಿ ಫ್ರೆಂಡ್ಸ್.
ಪಿಂಕ್ ಆದರೂ ಹಾಕ್ಕೊತೀನಿ ನಾನು. ಇವೆರಡರಲ್ಲಿ ಯಾವುದೋ ಒಂದು. ಈ ಪಿಂಕ್ ಹಾಕ್ಕೊಂಡೇ ಇಲ್ಲ, ನೋಡೋಣ. ಇದಾದರೆ ಇದು ಹಾಕ್ಕೊತೀನಿ, ಇಲ್ಲಾಂದರೆ ಈ ಫ್ರಾಕ್ ಆದರೆ ಇದು ಹಾಕ್ಕೊತೀನಿ. ಎರಡರಲ್ಲೊಂದು ಪಕ್ಕಕ್ಕೆ ಇಟ್ಟಿರ್ತೀನಿ, ಬೆಳಗ್ಗೆಗೆ ನೋಡಿಬಿಟ್ಟು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಸೈಡ್ಗೆ ಇಟ್ಟಿರ್ತೀನಿ. ಓಕೆನಾ ಫ್ರೆಂಡ್ಸ್?
ಕಾಮೆಂಟ್ ಮಾಡಿ ಫ್ರೆಂಡ್ಸ್, ಈ ವಾಚ್ ನಂಗೆ ಈಗ ಚೆನ್ನಾಗೈತೆ ಎಲ್ಲೋ.
ఫస్ట్
ನೋಡ್ತೀನಿ, ಇನ್ನೂ ಏನಾದರೂ ಮರ್ತೋಗಿದ್ರೆ ಅವೆಲ್ಲ ಮತ್ತೆ ಹಿಡ್ಕೊತೀನಿ. ಈ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಮತ್ತೆ
ಕಾಮೆಂಟ್ ಮಾಡಿ ಫ್ರೆಂಡ್ಸ್, ನನ್ನ ಸ್ಪೆಕ್ಸ್ ಮತ್ತು ವಾಚ್ ಚೆನ್ನಾಗೈತೆ ಎಲ್ಲೋ.
ಅಯ್ಯೋ ರಾಮ,
ఏ ఉండమా, ఫ్యాన్ ఫాలోయింగ్ అంతాను ఉండాల, నీకు తెలియదు ఊరుకో. Like and share and subscribe friends and comment friends.
చెప్పు నూరుకో.
నీకు తెలియదు ఊరుకోమో, ఫ్యాన్ ఫాలోయింగ్స్ ఉండాల. ಈ ಹುಡುಗಿ ಹಂಗೆ ಫ್ರೆಂಡ್ಸ್, ಯಾವಾಗ ನೋಡಿದ್ರು ನೋಡಿ ಫ್ರೆಂಡ್ಸ್, ಹಂಗೆ ನೋಡ್ದ ನೋಡಿ ಫ್ರೆಂಡ್ಸ್, ತಲೆನೇ ತಿಂದಾಕ್ತಾಳೆ ಫ್ರೆಂಡ್ಸ್.
ಅಯ್ಯೋ ರಾಮ,
ನಾ ಫೋನ್ ಇಸ್ಕೊಂಡ್ರೆ ಹಾಡಿಗ್ಲಿಕ್ಕೊಳಕ ಈ ಹುಡುಗಿಗೆ ಇಷ್ಟ ಆಗಿರೋ ಹಾಡಿಗ್ಲಿಕ್ಕೊಂತಾರೆ ಫ್ರೆಂಡ್ಸ್. ಸ್ವಲ್ಪ ಬುದ್ಧಿ ಸ್ವಲ್ಪ ಹೇಳಿ ಫ್ರೆಂಡ್ಸ್ ಹುಡುಗಿಕ. ತಿರುಗ್ ಮಾ ತಿರುಗು ಸಾಲಿಂಗ. ನೋಡಿ ಫ್ರೆಂಡ್ಸ್ ಹೆಂಗ್ ನೋಡ್ತಾಳೆ.
ಅಯ್ಯಪ್ಪ, ನೋಡಿ ಫ್ರೆಂಡ್ಸ್ ಏನು ಆಡ್ತಾನೆ ಇವನು, ಬುದ್ಧಿನೇ ಇಲ್ಲ ಇವನಿಗೆ.
ನೋಡಿ ಫ್ರೆಂಡ್ಸ್ ಈ ಹುಡುಗಿನ ನೋಡಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬುದ್ಧಿ ಐತೆ ನೋಡಿ ಫ್ರೆಂಡ್ಸ್.
ಇಷ್ಟೇ ಫ್ರೆಂಡ್ಸ್ ಬ್ಲಾಗ್. ಮತ್ತೆ ನಾವು ಹೊರಡೋದು ಅವೆಲ್ಲ ತೋರಿಸ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. ಇದು ಪ್ಯಾಕಿಂಗ್ದು ಇಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅನ್ಕೊತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫ್ರೆಂಡ್ಸ್ ನಾನು ಮತ್ತೆ ಮೀಟ್ ಮಾಡಮ್ ಫ್ರೆಂಡ್ಸ್.
ನಾಳೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ನಾನು ಅದ್ರಾಗ ಸಿಗ್ತೀನಿ ಫ್ರೆಂಡ್ಸ್.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ನಾನು ಅದ್ರಾಗ ಸಿಗ್ತೀನಿ ಫ್ರೆಂಡ್ಸ್. ಕಾಮೆಂಟ್ ಮಾಡಿ ಫ್ರೆಂಡ್ಸ್, ನಂಗೆ ಚೆನ್ನಾಗೈತೆ ಎಲ್ಲೋ. Okay, bye friends.
ಇವನು ಎಲ್ಲ ತಿಕ್ಕಲ್ ಥರ ಆಡ್ತಾನೆ ಫ್ರೆಂಡ್ಸ್. Bye friends.